ನೈಟಿ ಮೇಲೆ ನೈಟಿ ಜಡ್ತಾ ಜಡದ ಗಟ್ಟದಲ್ಲಿ ಬಿದ್ದ ನಾಯಿ ಕಿತ್ತ ನಾಯಿ ಆಗಿ ಬಿದ್ದಿರ್ತಾನೆ. ಇದಕ್ಕೆಲ್ಲ ಕಡಿಬೇಕು.
ಇನ್ನು ಮೂರನೇ ಲಾಭ.
ಗೌಡ್ರ, ಮೂರನೇ ಲಾಭ ಭಾಳ ಬಿರ್ಸದ್ರಿ ಇದು.
ಹೆಂಗ?
ಮೂರನೇ ಲಾಭ.
ಹೆಂಗ?
ಕುಡುದು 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 ಶರೀರ ಎಲ್ಲ ಫಿಲ್ಟರ್ ಆಗಿರ್ತೈತ್ರಿ ಶರೀರ. ಅವನಿಗೆ ಜಡ್ಡಿಲ್ಲ, ಜಾಪತ್ರ ಇಲ್ಲ, ಹೊತ್ತೊಂಡ್ರದ ಡಂಟ ನಕ್ಕನ ಡನ್.
ಏಯ್. ನಿರ್ವಿಘ್ನಮ್ಮ ಕುರುಮೇ ದೇವೋ ಸರ್ವ ಕಾರ್ಯಸು ಸರ್ವದಃ, ಸರ್ವ ಕಾರ್ಯಸು ಸರ್ವದಃ.
ಹೌದು ಹೌದು.
ಲೇಸನ್ಸಿಕೊಂಡ 5 ದಿನ ಬದುಕಿದಡೇನು, ಲೇಸನ್ಸಿಕೊಂಡ 4 ದಿನ ಬದುಕಿದಡೇನು, ಲೇಸನ್ಸಿಕೊಂಡ 3 ದಿನ ಬದುಕಿದಡೇನು, ಲೇಸನ್ಸಿಕೊಂಡ 2 ದಿನ ಬದುಕಿದಡೇನು.
ಹೌದು. ಹೌದು ಹೌದು.
ನಮ್ಮ ಕೂಡಲ ಸಂಗನ ಶರಣರ ವಚನದಲ್ಲಿ ಒಂದೇ ಒಂದು ದಿನ ಬದುಕಿದಡೇನು ಎಂಬ ಮಾತಿನಂತೆ ಅಖಿಲಾಂಡ ಕೋಟಿಯ ಬ್ರಹ್ಮಾಂಡ ನಾಯಕ, ಜಗದ ಪಾಲಕ, ಜಗದ ರಕ್ಷಕ, ಜಗದ ಜಂಗಮ, ಜಗದ ಒಡೆಯ.
ಹೌದು. ಹೌದಿಪ್ಪ. ಹೌದು. ಹೌದು.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ವಿಜ 21 ಲಕ್ಷ.
ಹೌದು.
ಹಿಂಗ 84 ಲಕ್ಷ ಜೀವರಾಶಿಗಳಿಗೆಲ್ಲ ಅನ್ನ ಸಂತರ್ಪಣೆ ನೀಡಿರುವಂತಹ ಭಗವಂತ ನನ್ನಪ್ಪ ಪಂಚಮುಖ ಪರಮೇಶ್ವರನ ಅಡಿದಾರವಿಂದಕ್ಕೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನ ಹೇಳಿ, ಆ ಪಂಚಮುಖ ಪರಮೇಶ್ವರನ ಸದ್ಯೋಜಾತ ಮುಖದಿಂದ ಹುಟ್ಟಿ ಬಂದು ಧರಣಿಯ ಮಂಡಲದ ಮ್ಯಾಲ ಯುಗಯುಗದೊಳಗ ಅವತಾರವನ್ನ ತಾಳಿ ಧರ್ಮದ ಜಾಗೃತಿಯನ್ನ ಕೈದಿರತಕ್ಕಂತ, ಅರಿತು 600-700 ವರ್ಷಗಳ ಕಾಲ, ಅರಿಯದೆ 600-700 ವರ್ಷಗಳ ಕಾಲ ಜಗತ್ತೆಲ್ಲ ಸಂಚಾರ ಮಾಡಿ ಹಾಲು ಮತಕ್ಕ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಆದಿ ಜಗದ್ಗುರು ರೇವಣಸಿದ್ದೇಶ್ವರ ಕರ್ತೃಗದ್ದಿ ಕೂಡ ಎನ್ನ ಹಣಿಯನ್ನು ಮಣಿದು ರೇವಣಸಿದ್ದೇಶ್ವರ ಮುತ್ಯನ ಆತ್ಮೀಯ ಶಿಷ್ಯನಾಗಿರತಕ್ಕಂಥ ಬಾಲ ಭರಮಯ್ಯ ದೇವರ ಕಂದ ಸೂರಾದೇವಿಯ ಸಂಗಾತನಾಗಿ ಹೊನ್ನ ಹೊಂಕಳ ಬಂಗಾರ ಕಿರಿಯ ಜಡೆಯನ್ನು ಹೊಂದಿರತಕ್ಕಂಥ ಬಾಗಿ ಬಂಕನಾಥನ ಹೊಡೆದ, ಸೀಗಿ ಸಿಕ್ಕಾಸುರನ ಹೊಡೆದ, ಕೆಟ್ಟ ಕೋಣಾಸುರ ದೈತನು ಹೊಡೆದು ಮರ್ತೆ ಮಂಡಲದೊಳಗ ಕರಿಸಿದ್ದ ಅಂತಕ್ಕಂಥ ನಾಮಾವಳಿಗಳನ್ನ ಹೊಂದಿರತಕ್ಕಂಥ ಅವತಾರಿ ಪುರುಷ ಲಿಂಗ ಬೀರ್ಮುತ್ಯಾಗೋ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನ ಹೇಳಿ, ಬೀರ್ಲಿಂಗ ಮುತ್ಯಾನ ಆತ್ಮೀಯ ಶಿಷ್ಯನಾಗಿರತಕ್ಕಂಥ ಇದೇ ಸೊಲಾಪುರ ಜಿಲ್ಲಾ ಮಂಗಳವಾಡ ತಾಲೂಕ ಹುಲಜಂತಿಯ ಗ್ರಾಮಕ್ಕ ಮೆಟ್ಟಿ ವಾಸ ಮಾಡಿ ಬಾರಾಮತಿಯ ಗೌಡ ಅರಸು ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಹೊಟ್ಟಿಂದ ಹುಟ್ಟಿ ಬಂದ ಕಾಡಿದ ಗುರುವಿಗೆ ಬೇಡಿದ್ದು ತಂದು ಕೊಟ್ಟು ಸದ್ಯ ವರ್ಷಕ್ಕೊಮ್ಮ ದೀಪಾವಳಿ ಅಮಾವಾಸ್ಯೆಗೆ ಏನಪ್ಪಾ ಅಂದ್ರೆ ಸಾಕ್ಷಾತ್ ಶಿವನಿಂದ ಮುಂಡಾಸಾಯರ ಪಡೆದುಕೊಂಡಿರ್ತಕ್ಕಂಥ ನನ್ನಪ್ಪ ಶರಣ ಮಾಳಿಂಗರ ಮುತ್ತಾಗೋ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನ ಹೇಳಿ, ಮಾಳಿಂಗರ ಮುತ್ತಾಗ 4 ಮಂದಿ ಮಕ್ಕಳ.
ಹೌದು. ಹೌದಾ? ಹೌದು. ಹೌದು. ಯಾರಿಪ್ಪ? ಹೌದು. ಯಾರಿಪ್ಪ? ಹೌದು. ಯಾರಿಪ್ಪ? ಹೌದ್. ಯಾರಿಪ್ಪ? ಹೌದು. ಹೌದು. ಹೇಳಿ. ಯಾರಿಪ್ಪ? ಹಾ ಹಾ. ಹೌದು. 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 ಯಾರಿಪ್ಪ? ಹೌದು. ಹೌದು, ಯಾರ್ಯಾರು?
ರೆಬ್ರಾಯ, ಬೀರಮುತ್ಯ, ಸೋಮಣ್ಣ ಮುತ್ಯ, ಕಣ್ಣು ಮುತ್ಯ.
ಹೌದು.
4 ಮಂದಿ ಮಕ್ಕಳಿಗೆ ತನ್ನ ಹೊಟ್ಟೆಯಿಂದ ಜನ್ಮ ನೀಡಿದ.
ಯಾರು?
ಸಾಕಿನ ಮಗನ ಸ್ಥಾನಕ್ಕೊಬ್ಬನಿಗಿಟ್ಟುಕೊಂಡ.
ಹೌದು.
ಇದೇ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಹೊನ್ನ ಹುಟ್ಟಿಗೆ ವೆಂಕಣ್ಣ ಗೌಡ ಮತ್ತು ಶಿವಲಿಂಗಮ್ಮ ಗೌಡತಿ ಹೊಟ್ಟಿಂದ ಹುಟ್ಟಿ ಬಂದಿರತಕ್ಕಂತ ಇದೇ ಬಿಜ್ಜರ್ಗಿಯ ಕಣಗಿಲ ಮಠದ ಕರ್ತನೆನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಜಗ್ಗಿನ ಬುಳ್ಳಪ್ಪ ಮುತ್ತಾಗೋ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನ ಹೇಳಿ ನನ್ನ ಮೇಲಿನ ಆರಾಧ್ಯ ದೇವರಾಗಿರತಕ್ಕಂಥ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಅಫಜಲಪುರ ತಾಲೂಕು ಅಫಜಲಪುರ ಪಟ್ಟಣಕ್ಕೆ ವಾಸ ಮಾಡ್ತಿರ್ತಕ್ಕಂಥ ಯಡ್ರಾಮಿ ಸಿದ್ಧ ಮುತ್ತಾಗೋ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನ ಹೇಳಿ ಇವತ್ತಿನ ಒಂದು ಕಾರ್ಯಕ್ಕೆ ಕಾರಣೀಯ ಕರ್ತಳಾಗಿರತಕ್ಕಂಥ ಜಗಜ್ಜನನಿ ಅನಿಸಿಕೊಂಡಿರ್ತಕ್ಕಂಥ ಭಕ್ತರ ಭಾವಕ್ಕೆ ಒಲಿದು ಬಂದ ಕರೆ ಇವತ್ತಿನ ಒಂದು ನವರಾತ್ರಿ ಉತ್ಸವಕ್ಕೆಲ್ಲ ತನ್ನ ಜಾತ್ರೆಯನ್ನ ಹಮ್ಮಿಕೊಳ್ಳುತ್ತಿರತಕ್ಕಂಥ ಸ್ವಲ್ಪ ಲಕ್ಷ ಇಟ್ಟು ಕೇಳ್ರಿ ಯಾವಾಗೋಡ್ರಿ.
ಹೌದು ಹೌದು. ಹೌದ್. ಹೌದಿಪ್ಪ. ಯಾರಿ ಬಾಬಾ? ಯಾರಿಪ್ಪ? ಹೌದು. ಯಾರಿಪ್ಪ? ಹೌದು. ಯಾರಿಪ್ಪ? ಕೇಳ್ರಿ, ಒಂದೊಂದು ಲಕ್ಷ ರೂಪಾಯಿ ಇಟ್ಕೊಂಡ್ ಬಂದ್ರಿ ಇಲ್ಲಿ ಕೇಳಕ್ಕ.
ಏಯ್ ಮಗನ, ನಾನು ಲಕ್ಷ ಇಡ್ರಿ ಅಂತಂದ್ರೆ ಈ ಕಡೆ ಧ್ಯಾನ ಇಟ್ಟು ಕೇಳ್ರಿ ಆತ ಹೇಳಾಕತ್ತಿದ್ದ.
ಓ ಹಾ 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 ಧ್ಯಾನ
ನೀವೊಂದು ಲಕ್ಷ ಅಂದ್ರ ಅರ್ಥ ಏನು ಮಗನ?
ಏನ್ರಿಪ್ಪ?
ನಾಳೆಗೆ ಈಗ 1 ರೂಪಾಯಿ ಕೊಟ್ಟೆ ಹಾಡಿಕೆ ಕೇಳಕ್ ಬರ್ಲಾಗ್ಯಾರ, ಲಕ್ಷ ಕೊಟ್ಟು ಅವ್ರೆಲ್ಲಿ ಬರ್ಬೇಕು ನಿನಗೆ?
ಹೌದ್ ಹೌದು.
ಅದಕ್ಕ ದುರ್ಗಾ ಪರಮೇಶ್ವರಿ ಅಂತ ತಿಳ್ಕೊಂಡು ಇದು ಯಾದಗಿರಿ ಜಿಲ್ಲಾ ಹುಣಸಗಿ ತಾಲೂಕ ಮಾರ್ನಾಳ್ ಗ್ರಾಮದೊಳಗ
ಹಾ ಹಾ ಹೌದು. ಸುಕ್ಷೇತ್ರ. ಏನ್ ಮಾಡ್ಯಾರಿ ಬಾಬಾ ನಾರ್ನಾಳ ಗ್ರಾಮದಾಗ?
ಆಯಿ ಜಾತ್ರೆ ಹಮ್ಮಿಕೊಂಡಾರ.
ಹೌದು, ಆಯಿ ಜಾತ್ರೆ ಹೆಂಗ್ ಹಮ್ಮಿಕೊಂಡಾರ?
ಹೆಂಗ ಹಮ್ಮಿಕೊಂಡ್ರಂತ ಕೇಳಿದ್ರ, ದುರ್ಗಾ ಪರಮೇಶ್ವರಿ ವರ್ಷಕ್ಕೊಮ್ಮೆ ಜಾತ್ರೆ ಆಗ್ತದ, ಇದು ದುರ್ಗಾ ಪರಮೇಶ್ವರಿ ಜಾತ್ರೆ ಅಂತ ಹೇಳಿ ನೀವೆಲ್ಲಾರು ಅತ್ತೀರಿ.
ಹಾ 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 ವರ್ಷಕ್ಕೊಮ್ಮ.
ವರ್ಷಕ್ಕೊಮ್ಮೆ ಅತ್ತೀರಿ ನೀವು.
ಹೌದು.
ಏನೋ ತಾಯಿ ದುರ್ಗ್ಯಾಳ, ಅದ್ರ ಸಂಬಂಧ ದುರ್ಗಾ ಪರಮೇಶ್ವರಿ ಅಂತ ಕರೀತಾರತ್ತ. ಇದು ನಿಮ್ಮ ತಲೆಯಾಗ ಒಂದು ಉಳಿದು ಬಿಟ್ಟ.
ಹಾ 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 ಹಾ
ದುರ್ಗಾ ಪರಮೇಶ್ವರಿ ಅಂತ ಹೆಸರು ಯಾಕೆ ಬತ್ತು? ಮೊದಲು ಎಲ್ಲಿದಿಂದ ಬತ್ತ?
ಯಾಕೆ ಬತ್ರಿಪ್ಪ?
ಎಲ್ಲಿದಿಂದ ಬತ್ತಂತ ಕೇಳಿದ್ರ, ರೂರು ಅನ್ನುವಂತ ರಾಕ್ಷಸನ ಹೊಟ್ಟೆಲೆ ದುರ್ಗಮ್ಮನ ಅಂತಕ್ಕಂಥ ರಾಕ್ಷಸ ಹುಟ್ಟಿದ.
ಹೌದು. ಹೌದು.
ರಾಕ್ಷಸ ಹುಟ್ಟಿ ಆ ಬ್ರಹ್ಮನಲ್ಲಿದ್ದಿರ್ತಕ್ಕಂಥ 4 ವೇದಗಳನ್ನ ಪಡ್ಕೊಂಡು ಕೂತ.
ಹೌದು. ಯಾರು?
ಈ ಯಾರು? ದುರ್ಗಮ್ಮನನ್ನುವಂತ ರಾಕ್ಷಸ.
ಹೌದು.
ಮುಂದ ಈ ದುರ್ಗಮ್ಮನನ್ನುವಂತ ರಾಕ್ಷಸನ್ನ ಸಂಹಾರ ಮಾಡಿ ಸಿಂಹದ ಮ್ಯಾಲ ಕೂತು ಸಂಹಾರ ಮಾಡಿ ಆ 4 ವೇದಗಳನ್ನ ಮುಂದ ಎಲ್ಲಾ ಋಷಿಮುನಿಗಳಿಗೆ ಏನಪ್ಪಾ ಅಂತಂದ್ರ ಯೋಗ ಆಗ್ಲೇ ತಿಳ್ಕೊಂಡ ಕೊಟ್ಟ ಆ ದುರ್ಗಮ್ಮನ ಸಂಹಾರ ಮಾಡಿದ್ದ ನಿಮಿತ್ತವಾಗಿ ದುರ್ಗಾ ಪರಮೇಶ್ವರಿ ಅನಿಸಿಕೊಂಡು ಕೂತಾಳೆ ನನ್ನ ಆತ್ಮೀಯ ಬಂಧುಗಳು.
ಮಾಡಿ ಹೌದು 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 ಹೌದು.
ಅದಕ್ಕ ಇವತ್ತಿನ ದಿವಸ ತಮ್ಮೆಲ್ಲರಿಗೂ ಕೂಡ ಒಂದೇ ಒಂದು ಮಾತು ಏನ್ ಹೇಳುವುದು ಅಂತ ಕೇಳಿದ್ರ, ವಿಜಯದಶಮಿ ಮತ್ತು ನವರಾತ್ರಿ ಹಬ್ಬದ ಶುಭಾಶಯಗಳನ್ನೆಲ್ಲ ತಮ್ಮೆಲ್ಲರಿಗೂ ಕೋರಿ.
ಏನ್ ಹೇಳ್ಬೇಕತ್ತೀರಿಪ್ಪ? ಹೌದು. ಹಾ,
ಯಾಕಂತ ಕೇಳಿದ್ರೆ ಅತಿ ಹೆಚ್ಚಿಗೆ ಮಾತನಾಡಿ ದೈವಕ್ಕೆ ವಾಜ್ಯಾಗದ. ಯಾಕಂತ ಕೇಳಿದ್ರೆ ಮೊದಲು ಕಾಲ ಕೆದರ್ಬೇಕು ಮಗ್ಲಾನ ಮೇಳ, ನಮಗ ಕಾಲ ಕೆದರ್ಲಿಕ್ಕೂ ಚಲೋ.
ಕಾಲ ಕೆದರುದಂದ್ರ ಅದು ಹೆಂಗ್ ಕೆದರುದಪ್ಪ? ಡರಿ ಹೊಡಿಬೇಕೆ ನಿಮಗ?
ಏಯ್ ಕಾಲು ಕೆರೆದ್ರ ತಂದು ವಿಷಯದೊಳಗ ಕಾಲ ಕೆದರ್ಬೇಕಾಗ್ಯದ.
ಓ ಹಾ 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 ಹಾ.
ಯಾಕಂತ ಕೇಳು, ಈ ಭಾಗ ತಂದ್ರೆ ಎಂತದು?
ಹೌದು. ಎಂತ ಪಾದ?
ಯಾದಗಿರಿ ಜಿಲ್ಲಾ ತಂದ್ರ ಸಗರ ನಾಡು ಶರಣರ ಬೀಡು.
ಹೌದು.
ಈ ಸಗರ ನಾಡು ಶರಣರ ಬೀಡು ಅಂತಕ್ಕಂಥ ನಾಡಿನೊಳಗೆ ಇವತ್ತು ನಾವು ನೀವುಗಳೆಲ್ಲ ಏನ್ ಮಾಡ್ಬೇಕಾಗ್ಯದ ಅಂತ ಕೇಳಿದ್ರ, ಆಯಿ ಜಾತ್ರೆ ಒಳಗ ಆಯಿ ಪವಾಡದ ವಿಷಯ ಹೊತ್ತು ಹೊಂಡುತ್ತ ನಾನು ಸಹಿತ
ಏನ್ ಮಾಡಿದ್ರಿಪ್ಪ? ಆಯಿ ಜಾತ್ರೆಗೆ ಬಂದೇವಿ, ಆಯಿ ಜಾತ್ರೆ ಫುಲ್ ದುಂದಕಾರ ಮಾಡಿ ಹೋಗೋದು. ಒಟ್ಟು ಕುಡಿಬೇಕು ಇವತ್ತ.
ಕುಡಿಬೇಕ.
ಜೀವನದಾಗ ಕುಡಿಬೇಕು, ಉಣಬೇಕು, ತಿನ್ಬೇಕು, ಏನು ಮಾಡಿ ಮಾಡಿ ಬೋಗಿಸಿ ಹೋಗ್ಬಿಡುದು ಅದು ಇವತ್ತು.
ಕೇಳ್ರಿ ಮಾತು ಹೆಂಗ.
ಜೀವನದಾಗ ಕುಡಿಬೇಕ್ರಿ. ಕುಡಿಯೋರಿಗೆ ಲಾಭ ಇದ್ದಲ್ಲೇ ಕುಡಿತಿರ್ತೀವಿ. ಮಕ್ಕ ಮೇಲೆ ಕುಡಿದು ಕೂತಾರ ನೋಡ ಮಗ್ಲಿಲ್ಲಿ.
ಅಲ್ಲ, ಕರೆಕ್ಟ್ ಅದು ನಿನ್ನ ಮಾತ. ಕುಡಿದ್ರಾಗ ಲಾಭ ಅದತ್ತ ಹೇಳದಿ.
ಹೌದು ಹೌದು.
ಕುಡಿದ್ರಾಗ ಲಾಭ ಏನೋ ಏನದು ಹೇಳ ಮಗನ.
ಇಲ್ಲಿ ಮಕ್ಕಬಲ್ಲಿ ಕೂತಾರ, ಅವನ ಹೆಸರು ಗೊತ್ತಿಲ್ಲ, ಕಾಕನ ಹೆಸರ.
ಹೌದು.
ಬಂದ್ ಬರೋಣ ಏನ್ರಿ, ಬೀರು ಬೀರು ಕಾಕಾರಿ. ಒಟ್ಟು ಜೀವನದಾಗ ಕುಡಿಬೇಕು ಮಕ್ಕಬುಲಿ ಅತ್ತಾರ ನನಗೆ.
ಇಲ್ಲ, ಕರೆಕ್ಟ್ ಅದು ತಮ್ಮ. ಕುಡಿದ್ರೊಳಗ ಲಾಭ ಅದ ತಂದಲ್ಲ, ಏನು ಲಾಭ ಅದ?
ಕುಡಿದ್ರ ಮೂರು ಲಾಭ ಅದಾವ್ರಿ.
ಮೂರ್ ಏನು ಲಾಭ ಅದಾವ ಹೇಳ ಮಗನ.
ಕುಡಿಯೋರ್ ಮನಿ ಒಟ್ಟ ಕಳುವಾಗಲ್ಲ, ಇದು ಒಂದೇ ಲಾಭ.
ನೀ ಎದ್ದು ನಿಂದ್ರು, ನಿನ್ನ ಮಾರಿ ನೋಡ್ಬೇಕಲ್ಲ ಅವ್ರೆಲ್ಲಾರು.
ಬೀರು ಎದ್ ನಿಂದ್ರು ನನಗ ಹೊಡಿತಾನವ.
ಮೂರ್ ಲಾಭ ಅದಾವ ಅಂದಲ್ಲ, ಆ ಮೂರ್ ಲಾಭ ಯಾವದಾವ ಹೇಳು.
ಕುಡಿಯೋರಿಗೆ ಒಟ್ಟ ಮನಿ ಒಳಗ್ ಒಟ್ಟ ಕುಡಿಯೋರಿಗೆ ಮನಿ ಕಳುವಾಗಲ್ರಿ.
ಕುಡಿಯೋರ್ ಮನಿನೇ ಕಳುವಾಗಂಗಿಲ್ಲ.
ಹಾ ಹಾ.
ಅದ್ ಹೆಂಗ ಕಳುವಾಗಂಗಿಲ್ಲ?
ಕುಡಿಯೋರ್ ಮನಿ ಹೆಂಗ್ ಕಳುವಾಗಲ್ಲ ಕೇಳ್ರಿ.
ಹೆಂಗ?
ಕುಡಿಯೋರ್ ಮನಿ ಒಟ್ಟ ಕಳುವಾಗಲ್ಲ, ಇದು ಒಂದೇ ಲಾಭ.
ಇದು ಒಂದನೇ ಲಾಭ.
ಹಾ ಹಾ.
ಇನ್ನು ಎರಡನೇ ಲಾಭ?
ಕುಡಿಯೋನಿಗೆ ಒಟ್ಟ ನಾಯಿನೇ ಕಡಿಯಂಗಿಲ್ಲ.
ಇದು ಎರಡನೇ ಲಾಭ. ಇನ್ನು ಮೂರನೇ ಲಾಭ?
ಕುಡಿಯೋನಿಗೆ ಒಟ್ಟ ಜಡ್ಡೆ ಇಲ್ಲ.
ಜಡ್ಡೆ ಇಲ್ಲ.
ಹಾ ಹಾ.
ಇನ್ನು ಮೊದಲನೇ ಲಾಭ ಹೇಳ್ದಲ್ಲ.
ಹೌದ್ ಹೌದ್. ಕುಡಿಯೋರ್ ಮನಿ ಯಾಕೆ ಕಳುವಾಗಲ್ಲ?
ಯಾಕೆ ಕಳುವಾಗಂಗಿಲ್ಲ?
ಹೆಂಡ್ರ ಕೊಳ್ಳಲು ತಾಳಿ, ಬೆಳ್ಳಿ, ಬಂಗಾರ, ಹೊಲ, ಮನಿ ಎಲ್ಲ ಒಯ್ದು ದಾರುದಂಗ್ಲಾಗ ಇಟ್ಟ ಬೀರಪ್ಪ ಕಾಕನ ಮನಿ ಕಳುವು ಮಾಡ್ಬೇಕಾದ್ರೆ ಏನು ಸಿಗ್ಬೇಕು ಮಕ್ಕ ಬುಲ್ಯ?
ಇನ್ನು ಎರಡನೇ ಲಾಭ?
ನೈಟಿ ಮೇಲೆ ನೈಟಿ ಜಡ್ತಾ ಜಡದ ಗಟ್ಟದಲ್ಲಿ ಬಿದ್ದ ನಾಯಿ ಕಿತ್ತ ನಾಯಿ ಆಗಿ ಬಿದ್ದಿರ್ತಾನೆ. ಇದಕ್ಕೆಲ್ಲ ನಾಯಿ ಕಡಿಬೇಕು.
ಇನ್ನು ಮೂರನೇ ಲಾಭ?
ಗೌಡ್ರ, ಮೂರನೇ ಲಾಭ ಭಾಳ ಬಿರ್ಸದ್ರಿ ಇದು.
ಹೆಂಗ?
ಮೂರನೇ ಲಾಭ, ಕುಡುದು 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 ಶರೀರ ಎಲ್ಲ ಫಿಲ್ಟರ್ ಆಗಿರ್ತೈತಿ ರೀ ಶರೀರ.
ಹೆಂಗ? ಹಾ.
ಅವನಿಗೆ ಜಡ್ಡಿಲ್ಲ, ಜಾಪತ್ರ ಇಲ್ಲ, ಹೊತ್ತೊಂಡ್ರದ ಡಂಟ ನಕ್ಕನ ಡನ್.
ಮಗನ ಮಗನ.
ಹೆಂಗ್ರಿ ಗೌಡ್ರ?
ಇಲ್ಲಿ ಏನದ ಬಸ್ಸು ಇವತ್ತ?
ಏನಾದ್ರಿ ಗೌಡ್ರ?
ಇವತ್ತ ಉತ್ತಮ ಮೆಸೇಜ್ ಮುಟ್ಟಿಸೋದು, ಸಂದೇಶ ಮುಟ್ಟಿಸೋದು ಜನತೆಗೆಲ್ಲ.
ಹೆಂಗ್ರಿ?
ಯಾರು ಜಗತ್ತದೊಳಗೆ ಒಂದೇ ಒಂದು ಮಾತು ಹೇಳ್ತೇನೆ.
ಹೆಂಗ್ರಿಪ್ಪ?
ದಾರು ಕುಡಿಬ್ಯಾಡ್ರಿ, ದಾರು ಕುಡಿದವ್ರ ಮನೆ ದಾರಂತಕ್ಕ ತಿಳ್ಕೊಂಡು ಹಿಂದೆ ಋಷಿ ಆಡ್ಯಾನ. ಋಷಿ ಆಡಿರ್ತಕ್ಕಂಥ ಮಾತು ಯಾವತ್ತು ಹುಸಿ ಹೋಗಂಗಿಲ್ಲ ನನ್ನ ಆತ್ಮೀಯ ಬಂಧುಗಳೇ.
ಹುಚ್ಚದ್ರಿ ಹುಚ್ಚ, ಅವನ ಮಾತಿ ಟಾಳಿ ಹೊಡಿಬೇಡ್ರಿ ಅವ.
ಮತ್ ನಿನ್ನ ಮಾತು ಹೊಡಿಬೇಕೇನು?
ಪಾಕೆಟ್ ಕುಡ್ದವ್ ಪಾರ್ವತಿ ಮಗ, ವಿಸ್ಕಿ ಕುಡ್ದವ್ ವಿಷ್ಣುನ ಮಗ, ಬೀರ್ ಕುಡ್ದವ್ ಬೀರ್ಬಲನ ಮಗ, ಕಂಟ್ರಿ ಕುಡ್ದವ್ ಕಂಟ್ರಿ ಮಗ, ಏನು ಕುಡ್ಲಾರ್ದ್ರ ಒಟ್ಟ ಇದ್ದು ಸತ್ತಂಗ.
ಕರೆಕ್ಟ್. ಈಗ ಎಲ್ಲಾರು ದಾರು ಕುಡ್ದಾರ ಒಪ್ಕೋತೇನೆ.
ಹೌದು.
ನಮ್ಮ ಮೇಳೆಗೆ ಎರಡು ಹುಡುಗರು ದಾರು ಕುಡ್ದಿಲ್ಲ.
ಅವು ಹುಚ್ಚ ಸುಳಿ ಮಕ್ಕಳು ಅವು.
ಐ, ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಪುಣ್ಯಾತ್ಮರೇ, ಅತಿ ಹೆಚ್ಚಿಗೆ ಮಾತನಾಡಿ ದೈವಕ್ಕೂ ವಜ್ಜಾಗದೆ.
ಏನ್ರಿಪ್ಪ? ನೋಡಿ ಬೀರಪ್ಪ ಕಕ್ಕ ಏನತ್ತ ನೋಡ್ರಿ.
ಅಫ್ಜಲಪುರ ಪಿಂಟು ಮಾಸ್ತರ್ 3 ವರ್ಷನೊಳಗೆ ಜಾನಪದ ಹಾಡು ಸದ್ಯ ಲೋಕಾರೂಢಿ ಒಳಗೆ ಟ್ರೆಂಡಿಂಗ್ ಅದಾನ.
ಟ್ರೆಂಡಿಂಗ್.
ನೀವೆಲ್ಲಾರು ಕಾಲಾವಕಾಶ ಕೊಟ್ರಪ್ಪ ಅಂತಂದ್ರ ಹೊತ್ತು ಹೊಂಡುತನನು ಸಹಿತ.
ಹಾ, ಕರ್ಗಡಬ ಇವತ್ತು ಕರ್ದೇ ಬಿಡುದು.
ಐ ಅದಕ್ಕ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ಆ ನಮ್ಮ
ಕರ್ಗಡಬ ಅಲ್ಲಿ ಗೌಡ್ರ ನಿಮ್ಮ ಹೌದಾರ ಹೆಂಗ್ ಕೂತಾರ ನೋಡ್ರಿ.
ಹೆಂಗ್ ಕೂತಾರ ನಮ್ಮ ಮೌದ್ಯವ್ರ ಗತ್ರಿ ಬಾಗಮ್ಮ, ಗುಡ್ಡಾಪುರ ದಾನಮ್ಮ, ಶಿರಸಂಗಿ ಕಾಳಮ್ಮ, ಇಲ್ಲಿ ಕೂತಿರ್ತಕ್ಕಂಥ ದುರ್ಗಾ ಪರಮೇಶ್ವರಿ ಕೂತಂಗಾಗ್ಯದ ಮಗನವ್ರು.
ಹಾ, ಗತ್ರಿಗೆ ಭಾಗಮ್ಮ ತುಳಜಾಪುರದ ಅಂಬಾ ಭವಾನಿ ಎಲ್ಲ ಹಿಂಗ್ ಕೂತಂಗ ಐತ್. ನೀವು ವರ್ಣ ಮಾಡಿ ನಿಮ್ಮ ಅವ್ನ್ ಭಾಳ ಚಂದ ವರ್ಣ ಮಾಡಿ ಹೇಳಕತ್ರಿ.
ಹಾ
ಗತ್ರಿಗೆ ಭಾಗಮ್ಮ ಹಿಂಗ್ ಕುಂದ್ರ ತಂಡ್ರ ಗಚ್ಕೊಂಡ್ ಗದ್ದಕ್ಕೆ.
ಆಯ್ ಇರ್ಲಿ ಅವ ಹೊತ್ತೊಂಡು ಹಿಂಗೆ ಮಾಡ್ತಾನ. ಈಗ ಪಿಂಟು ಮಾಸ್ತರ್ ಬಂದ ತಮ್ಮ ಮೂಲಕ ಒಂದು ನಾಲ್ಕು ಮಾತು ಹೇಳಿ ಮತ್
ಯಾರಿಗೆ ವರ್ಣ ಮಾಡ್ರಿ ಕರೆ ನಿಮ್ಮ ಹೌದರಿಗೆ ವರ್ಣ ಮಾಡಿ ಹೇಳಬೇಡ್ರಿ. ಒಟ್ಟು ನಮ್ಮ ಹೆಣ್ಮಕ್ಳು ವರ್ಣ ಮಾಡ್ರಿ ನಂಬುತ್ತೇವೆ ನಾವು ಮನ್ಯಾಗ.
ಹೆಂಗತಿ
ಹೆಂಡತಿ ವರ್ಣ ಮಾಡ್ಬೇಕು. ನಿಮ್ಮ ಅವ್ವ ಒಟ್ಟು ವರ್ಣ ಮಾಡಿ ಮೈ ಒಟ್ಟು ನಿಮ್ಮ ಅವಂದಂದ್ರ ಮೈ ಬಗ್ಗತ್ತದ ನನಗ.
ಅದಕ್ಕೆ ಇರ್ಲಿ, ಮುಂದಿನ ಸಂಧಿಗೆ ಮಾತಾಡೋಣ ಅಂತಕ್ಕಂಥ ಭರವಸೆಯನ್ನ ಕೊಟ್ಟೆ. ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಕಲಾವಿದರಿಗೆ ಚಾನ್ಸ್ ಹೋಗ್ತು. ಸಭಾ ಶಾಂತತೆ ಕಾಪಾಡೋದು ಸಬಕ ಮತ್ತೊಮ್ಮೆ.
ಹೌದ್ ಹೌದ್.